ಅಪ್ಪ.
ಏನವ?
ಅಪ್ಪ, ಇದು ಚಿನ್ನದ ಫಂಕ್ಷನ್ ಎಲ್ಲಿ ಮಾಡಕ್ಕೆ ಮಾತಾಡ್ಕತ್ತೆ ಇದ್ರಲ್ಲ?
ಎಲ್ಲಿ ಮಾಡೋದು? ಮನೇಲಿ ಮಾಡೋದು?
ಹಂಗಲ್ಲ ಕಣಪ್ಪ, ಅವಳನ್ನ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ಬೇಕು ತಾನೆ, ಜೋರಾಗಿ ಫಂಕ್ಷನ್ ಮಾಡೋದ ಕಣಪ್ಪ.
ಹೋಗು ಅಲ್ಲಿ ಅಮ್ಮಂಗೆ ಬೆಳಗಕೋ ತೊಳೆಕೋ ಸಹಾಯ ಮಾಡೋಕೆ ಹೋಗಿ. ದಿರುವೆ ಇಲ್ಲಿ ಫಂಕ್ಷನ್ ಅಂತ ಫಂಕ್ಷನು. ಇಲ್ಲಿ ನನಗೆ ತಲೆ ಕೆಟ್ಟೋಗಿ ಕೂತದೆ ಹೆಂಗಂತವಳು ನೋಡಲಿ. ಓ ಏನು ಕೊಟ್ಟು ಮಡಗಿದ್ದೀರಾ ಇಂದು ಮುಂದು?
ಏನಪ್ಪ ಹಿಂಗೆಲ್ಲ ಮಾತಾಡ್ತೀಯ ನೀನು? ಅಲ್ಲ ಕಣಪ್ಪ, ಹೆಣ್ಣಿಗೆ ಫಂಕ್ಷನ್ ಮಾಡ್ತೀನಿ ಅಂತಿದ್ದಲ್ಲಪ್ಪ, ಮತ್ತೆ ಜೋರಾಗಿ ಮಾಡ್ತೀನಿ ಅಂತಿದೆ, ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು?
ಏನು ಹೋಗಿ ಸುಮ್ಮನೆ ಅದೇನು ನಿನ್ನ ಬಾಕ ನೋಡೋಗು ನೀನು. ಫಂಕ್ಷನ ಫಂಕ್ಷನ ಮಾಡ್ತೀನಿ, ಸಾಲ ಸೂಲ ಮಾಡ್ಕೊಂಡು ಆಮೇಲೆ ಸಾಲ ತಗೊಬಂದು ತಲೆ ಮ್ಯಾಗ ಮಡಿಕತ್ತೀನಿ. ಆಮೇಲೆ ಯಾರು ತೀರ್ಸಾರು ಯಾರು ತೀರ್ಸಾರು ತೀರ್ಸಿಯ ನೀನು?
ಹಂಗಲ್ಲ ಕಣಪ್ಪ, ಅವತ್ತಂಗೆ ಅಂದಲ್ಲಪ್ಪ ಫಂಕ್ಷನ್ ಜೋರಾಗಿ ಮಾಡ್ತೀನಿ ಅಂತ ಫೋನ್ ಮಾಡಿದಾಗ.
ಅವತ್ತು ಹೇಳಿದೆ, ಇವತ್ತು ಮಾಡಕ್ಕಿಲ್ಲ. ಅವತ್ತಾರೆ ಯಾಕೋ ದುಡ್ಡು ಹೇಳಿದೆ ನಾನು, ಇದು ಕೊಡ್ನಿಲ್ಲ ಬಿಡಕ್ಲವ್ರು, ನಾನೇನು ಮಾಡಾನೆ? ಅದಕ್ಕೆ ಮಾಡಕ್ಕಿಲ್ಲ ನಾನು. ಅದೇನಂತಿರಂತೆ ಒಟ್ಟಿಗೆ ಇಟ್ಟಿಲ್ಲ ಜುಟ್ಟು ಮಲ್ಲಿಗೆ ಹೂವು ಅಂತ ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗೋದೇನು ನೋಡವು ಬಂಗವ. ಓ ದೊಡ್ಡ ಚಿಕ್ಕಮ್ಮ ಒಬ್ಳೆ ಸಾಕಾಯ್ತಾಳೆ. ಓ ಅಮ್ಮ ಏನಾದ್ರು ಚೂರ ಕೆಲಸ ಮಾಡ್ಕೊಡು ನೀನು, ಸುಮ್ಮನೆ ಕೂತ್ಕೊಬೇಡ.
ನಾನು ಮಾಡಿದ್ರೆ ಇನ್ಯಾರು ಮಾಡ್ತಿದ್ರಪ್ಪ? ಇದಕ್ಕಪ್ಪ ಹಿಂಗೆ ಮಾತಾಡಿ ನೀನು? ಯಾಕೆ ನಾನು ಮಾಡಿಲ್ವಾ? ವಾತಾರಿಂದ ಪಾತ್ರೆ ತೊಳೆದಿದ್ದು ನಾನೇ, ಮನೆ ಒರ್ಸೀನಿ, ಅಡುಗೆ ಮಾಡಿಕ್ಕಿವ್ನಿ, ಇನ್ನೇನು ಮಾಡಬೇಕು? ಓ ಸರಿ ಬಿಡು, ಏನು ಅಮ್ಮ ಏನು ಮಾಡ್ಬಾರ್ದು ಕೆಲಸ ಮಾಡದ?
ಹೆಂಗೆ ಮಾತಾಡ್ತಾಳೆ ನೋಡಿಲಿ ಹುಸಿ ಯಾ ಅಳತೆ ಪ್ರಮಾಣವಾಗಿ ಮಾತಾಡೋದು ಕಲಿ ನೀನು. ಏನು ನೀನು ಸರಿಯಲ್ಲ ಮಾತು ಕಲ್ತಿರೋಳು ನೀನು. ಏನು ಹೆಂಗೆ ಮಾತಾಡಿ ನೀನು? ಆ ಏನಾಗ ಮಾತಾಡಿ ನೀನು? ಏನು ಬುದ್ಧಿ ಬೇಡವಾ ನಿನಗೆ? ಓ ಅಲ್ಲ, ಹಿರಿಯರು ಕಿರಿಯರು ಅಂತ ನೋಡ್ದಾನೆ ಮಾತಾಡ್ತೀಯಲ್ಲ ನೀನು, ಏನು ಗೊತ್ತಾಯ್ತು ನಿನಗೆ?
ಅಪ್ಪ ನಾನೇನು ಮಾತಾಡಿದಾನೆ ಇದ್ದೀನಿ ನಿಂಗೆ ಅಡಿಗೆ ನೀನು? ಓ ಸರಿ ಕದ್ ಬಿಡತ್ತಾಗೆ, ಚೆನ್ನಾಗಂತ ಇದೀನಿ ನೀನುವೇ.
ಏನು ಚೆನ್ನಾಗಂದರು ಏನು ಚೆನ್ನಾಗಂದರು? ಓ ಏನು ಈಗ ನಿನಗೆ ಕಾಲೇಜ್ಗೆ ಎರಡೂವರೆ ಲಕ್ಷ ದುಡ್ಡು ಕಟ್ಟೋಕ್ಕೆ ನಿಮ್ಮ ಚಿಕ್ಕಪ್ಪ ತಗೊಂಡೋಗಿ ಸೇರಿಸ್ಬಿಟ್ಟೆ. ಎರಡು ಲಕ್ಷ ಕಟ್ಟಿದ ಇನ್ನು ಐವತ್ತು ಸಾವಿರ ರೂಪಾಯಿಗೆ ಯಾವ ಥರ ಪರದಾಡಿವಿ ಗೊತ್ತಾದ ನಿನಗೆ? ನಿಮ್ಮ ಅಮ್ಮನ ಒಡವೆ ಮಾಡ್ಬಿಟ್ಟು ಫೀಸ್ ಕಟ್ಟಿರೋದು ಕಾಲೇಜ್ಗೆ. ಈಗ ನೋಡಿದ್ರೆ ಮನೆಗೆ ಬಂದು ಕೂತಿದ್ದೀಯ ನೀನು. ಹಾಂ ಏನೋ ಅಪ್ಪ ಅದೆಲ್ಲ ಕೆಲಸ ಸೇರ್ಕತ್ತೀನಿ ಕಣಪ್ಪ, ಅಷ್ಟು ಸಂಬಳ ಬರ್ತದೆ ಇಷ್ಟು ಸಂಬಳ ಬರ್ತದೆ ಓದ್ಬಿಟ್ರೆ ಅದೇ ಮತ್ತೆ ಏನ ಮನೆಗೆ ಬಂದು ಕೂತಿದ್ದೀಯೇ? ಏನೋ ನನ್ನ ಮಗಳು ಕೆಲಸ ಮಾಡ್ಬಿಟ್ಟು ಅಷ್ಟು ಎಷ್ಟು ಸಂಬಳ ತಂದು ಕೊಡ್ತಾಳೆ ಅಂತ ನಾನು ಅನ್ಕೊಂಡ್ರೆ ನೀನು ನೋಡ್ರಿ ಹಿಂಗೆ.
ಈಗ ತಾನೇ ಎಕ್ಸಾಮ್ ಮುಗ್ದಿದೆ, ರಿಸಲ್ಟ್ ಎಲ್ಲ ಬರಬೇಕು ಕಣಪ್ಪ ಕೆಲಸಕ್ಕೆ ಸೇರ್ಕೊಳಕ್ಕೆ. ಓ ಸರಿ ಬಿಡಪ್ಪ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ಅಲ್ಲ ನೀನು ಫಂಕ್ಷನ್ ಮಾಡಿದ್ರೆಷ್ಟು ಬಿಟ್ರೆಷ್ಟು ಹಿಂಗೆಲ್ಲ ಮಾತಾಡ್ಬೇಡ ಕಣಪ್ಪ ನೀನು. ಅವತ್ತೆಲ್ಲ ಮಾಡ್ತೀನಿ ಕಣ್ ಮಗಳೇ, ನನ್ನ ಮಗಳಿಗೆ ಮಾಡಕ್ಕೆ ನಾನು ಹಂಗೆ ಹಿಂಗೆ ಅಂತಿದ್ದವನು, ಈಗ ನೀನು ಇಷ್ಟು ಮಟ್ಟಕ್ಕೆ ಬದಲಾಗಿದೆ ಅಂತಂದ್ರೆ ನಂಗೆ ನಂಬಿಕೆ ಹಾಕಿಲ್ಲ ಕಣಪ್ಪ.
ಓ ನಂಬೇಡ ಹೋಗವ, ನಂಬೋತ ಯಾರು ಹೇಳ್ದವರು? ನಂಬೋತ ಹೇಳ್ದ್ವ ನಿನ್ನ? ಕಾಲು ಕಟ್ಟಿದ್ವಾ ಕೈ ಮುಗಿದ್ವಾ? ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಡಿದ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ. ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗಿ ಬಾಗ ಮಾಡಗು. ದೊಡ್ಡ ವಿಷಯಕ್ಕೆಲ್ಲ ಬಂದ್ಬಿಡ್ತಾಳೆ ಇಲ್ಲಿ ತಲೆ ಹಾಕೊಂಡು. ಏನು ಮಾಡಬೇಕು ಬಿಡಬೇಕು ಅಂತ ನಮ್ಗೆ ಗೊತ್ತು, ನಿಮ್ಮ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ಸುಮ್ಮನೆ ಮನೇಲಿ ಇಲ್ದವ್ದು ಕಿರಿ ಕಿರಿ ತೆಗೆದ್ರು ಮಾತ್ರ ಆಮೇಲೆ ಸುಮ್ಮನೆ ಇರೋಕ್ಕಿಲ್ಲ ನಾನು. ಹೇಳ್ತೇನೆ ಕೇಳ್ಕೊ. ಸುಮ್ಮನೆ ಬಾಯಿ ಮುಚ್ಕೊಂಡು ಈ ಬಿದ್ದಿರೋದು ಕಲೀರಿ. ಏನು ಐಕ್ಳು ಮಕ್ಳಿಗೆಲ್ಲ ಅಧಿಕಾರ ಮನೆಯವರ. ಓ
ಅಲ್ಲ ಕಣಪ್ಪ, ನಾನು ಏನಂದೆ ಅಂತ ಹಿಂಗೆ ಮಾತಾಡ್ತಿದ್ದೀನಿ ನೀನು? ನೀನು ಜೋರಾಗಿ ಮಾಡಿದ್ರೆಷ್ಟು ಬಿಟ್ರೆಷ್ಟಪ್ಪ ಫಂಕ್ಷನ, ನನ್ನ ನನಗೆ ಹಿಂಗೆ ಮಾತಾಡಿಯಪ್ಪ ನೀನು? ನಾನು ಏನು ಮಾಡಿದೆ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಿದ್ಯಪ್ಪ ನೀನು? ಸರಿ ಬಿಡಪ್ಪ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ.
ಓ ಚೆನ್ನಾಗಿ ಮಾತಾಡ್ಕಿಲ್ಲ ನಾನು, ನಾನು ಮಾತಾಡೋದೆ ಹಿಂಗೆ. ಏನು ಮಾಡ್ಬೇಕೀಗ?
ಸರಿ ಬಿಡು ಆಯಿತು, ಹೆಂಗಾರು ಮಾತಾಡು. ನಾನೇ ನಮ್ಮ ಅಪ್ಪ ಅಂದ್ಬಿಟ್ಟು ಪ್ರೀತಿಯಿಂದ ಮಾತಾಡ್ಸಕ್ಕೆ ಬಂದೆ, ನೀನು ನೋಡ್ರಿ ಹಿಂಗೆ ಮಾತಾಡ್ತೀಯಲ್ಲಪ್ಪ ನೀನು.
ಏನು ಪ್ರೀತಿ ನಿಮ್ಗಳು ಕುಟೆ? ಬರೀ ಕಿರಿ ಕಿರಿ ಕಿತಾಪತಿ ಮನೇಲಿ. ಹೊಸಿ ನಗ್ನಗಿತ ಇರೋದನಕ್ಕಿಲ್ಲ. ಅವಳು ಯಾರಿಗೋಸ್ಕರ ಮಾಡಾಳು ನಿಮ್ಮ ಚಿಕ್ಕಮ್ಮ? ಹಾಂ ಯಾರಿಗೋಸ್ಕರ ಮಾಡಾಳು? ನಿಮಗೋಸ್ಕರ ತಾನೇ.
ಸುಮ್ಮನೆ ಇಲ್ದೆ ಹೋದೆ ಎಲ್ಲ ಉತ್ಪತ್ತಿ ಮಾಡಿ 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 ಮನೆ ಒಳಗೆ ಕಿತಾಪತಿ ಉತ್ಪತ್ತಿ ಮಾಡಬೇಡಿ. ತೆಪ್ಕಿರೋದು ಕಲೀರಿ. ಹೇಳು ಅವಳಿಗೆ, ಚಿನ್ನಗೆ. ಮಕ್ಳಾಟಕ್ಕೆಲ್ಲ ಮಕ್ಳುಗಳಿಗೆಲ್ಲವೇ ನಾನು ಕುಣ್ಕೊ ಕುಣ್ಕೊಂಡು ನಿಂತ್ಕೊಳಕ್ಕಾಕಿಲ್ಲ ನಾನು. ನನಗೂ ಬೇಕಾದಷ್ಟು ಟೆನ್ಷನ್ ಅವೇ. ಈಗ ಅವಳು ಫಂಕ್ಷನ್ ಸುಮಾರಾಗಿ ಮಾಡ್ತೀವಿ ಅಂದರೆ ಮೂರ್ನಾಲ್ಕು ಸಾವಿರ ದುಡ್ಬೇಕು. ಎಲ್ತಾರ ನಾನು ಎಲ್ತಾರನೇ?
ಅಲ್ಲ ಕಣಪ್ಪ, ಎಲ್ತಾರನಿ ಎಲ್ತಾರನಿ ಅಂತೀಯಲ್ಲ, ಈ ನಿನ್ನ ಮಕ್ಳು ನೀನು ಮಾಡ್ದಾನೆ ಇನ್ಯಾರಪ್ಪ ಮಾಡೋರು? ಇನ್ಯಾರು ಮಾಡೋರು? ಇನ್ನೊಬ್ರಿಗೆ ಮಾಡೋಕ್ಕೆ ಹಣೆ ಬರ್ ಬಂದಿದ್ದದ? ಅಷ್ಟು ಚೆನ್ನಾಗಿ ಎಲ್ಲವ ಮಾಡ್ಕೊ ಹೋಯ್ತಾ ಇದ್ರೆ ಈಗ ಚಿಕ್ಕಪ್ಪರು ತಾತ ಅಜ್ಜಿ ಎಲ್ಲವ ಅಷ್ಟು ಚೆನ್ನಾಗಿ ಮಾಡ್ಕೊ ಹೋಯ್ತಿಲ್ವ ಬಂಗವ? ಹಾಂ, ನಿನ್ನ ಕೈ ಒಂದು ರೂಪಾಯಿ ಖರ್ಚು ಮಾಡಿಸ್ತಿದ್ರ ಎಲ್ಲರೂ ಮಾಡ್ಕೊ ಹೋಗೋರು ಕೈ ಬಿಡ್ಸ್ಕೊಂಡೆ ಇನ್ನೇನು? ಹಾಂ, ಅಷ್ಟು ಚೆನ್ನಾಗಿ ಅವರು ಯಾಕೆ ಮಾಡ್ಕೊಂಡು ಹೋಯ್ತಿದ್ರು? ನಮ್ಮದು ತಮ್ಮದು ಅಂತ ತಾನೇ ಅವ್ರನ್ನ ನಿಯತ್ತಾಗಿ ಉಳ್ಸ್ಕೊಂಡಿದ್ರೆ ನೀನು ಇವತ್ತು ಹಿಂಗೆ ಪರದಾಡ್ಬೇಕಾಗಿತ್ತಾ? ನಿಯತ್ತಿಲ್ದ ಹೊತ್ತಿಗೆ ನೀನು ಹಿಂಗಾಗಿರೋದು.
ನೋಡೋದು ಹೆಂಗೆ ಮಾತಾಡೋಳು? ಓ, ನಂಗೆ ನಿಯತ್ತಿಲ್ಲ ಕಣವ. ನಿಮ್ಮ ಅವ್ವ ಓಡೋದ್ಲಲ್ಲ, ಅವಳಿಗೆ ನಿಯತ್ತು ಇರೋದು. ಹೋಗಿ ಅವಳ ತಕ್ಕೆ ಅಲ್ಲಿರೋಗಿ. ನಂಗೆ ನಿಯತ್ತಿದ್ದದ ನನಗೆ ಬಡ್ಡೆತವ ಹೆಂಗೆ ಮಾತಾಡ್ತಾ ನೋಡು.
ನಾವ್ಯಾಕಪ್ಪ ಅಲ್ಗೆ ಹೋಗವ? ನಾವ್ಯಾಕೆ ಹೋಗವ? ಹೋಗೋದಿದ್ರೆ ಯಾವತ್ತೂ ಹೋಗವು. ಇದೇನು ಹಿಂಗೆ ಮಾತಾಡಿ ನೀನು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣಪ್ಪ. ಯಾಕೆ ನಾನು ನನ್ನ ತಂಗಿನ ಬಾರಾಗಿದ್ದಾವ ನಿನಗೆ?
ನಾನೇನು ಬಾರ ಅಂತ ಹೇಳಿಲ್ಲ, ತೆಪ್ಪಗಿರ್ಬೇಕು. ನಾನು ಟೆನ್ಷನ್ ಗಿನ್ಷನ್ ಮನೇಲಿ ಕೊಟ್ಬಿಟ್ರೆ ಮಾತ್ರ ನಾನು ಮನ್ಸನೇ ಅಲ್ಲ. ನಾನು ಹೇಳ್ತೇನೆ ಕೇಳ್ಕೊಬಿಡಿ. ನಾನು ಏನು ನೋಡಗಂಡು ನೋಡ್ತೀನಿ, ಸಹಿಸಗಂಡು ಸಹಿಸ್ತೀನಿ. ಎಷ್ಟು ಅಂತ ಸಹಿಸನೆ, ಎಷ್ಟು ಅಂತ ಸಹಿಸನೆ ಅಂತ ಹೇಳ್ತಾ ಇರೋದು. ಬಾಯ ಮುಚ್ಕೊಂಡು ಇದ್ರ ಸರಿ ಇಲ್ಲ ಅಂದ್ರೆ ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ. ಬಡ್ಡೆತವ ಏನು ಮನೆಗೆ ಬರಕ್ಕೆ ಬಿಡಂಗಿಲ್ಲ. ತಲೆ ತಿನ್ನೋದು, ತಲೆಯ ಒಳ ತಿಂಡಿ ತಿಂಡಿ ಮಾಡ್ತವೆ ತಗೆ. ಬಡ್ಡೆವ ಹೋಗಿ ಸುಮ್ಮನೆ.
ಸರಿ ಬಿಡಪ್ಪ, ಆಯಿತು. ಇನ್ನು ನೀನು ಮಾತಾಡ್ಸಕ್ಕೂ ಇಲ್ಲ ನಾನು.
ಬೇಡ ಬಿಡು, ನೀನು ಮಾತಾಡ್ಸೋಂತ ಯಾರಂದರು? ಏನು ನೀನು ಮಾತಾಡ್ಸ್ಬಿಟ್ಟು ಏನು ದುಡ್ಡು ತಂದು ಕೊಡ್ತಿದ್ದ ನನಗೆ?
ದುಡ್ಡು ತಂದು ಕೊಡೋಕೆ ಏನಾರು ಕೊಳ್ಳೆ ಕಳ್ತನ ಮಾಡ್ತೀನಿ, ಬ್ಯಾಂಕ್ ದರೋಡೆ ಮಾಡ್ತೀನಿ ನಿನಗೆ ದುಡ್ಡು ತಂದು ಕೊಡೋಕ್ಕೆ. ಏನೋ ಗೌರವ ಕೊಟ್ರೆ ಅಪ್ಪ ಅನ್ಕೊಂಡು ಏನಪ್ಪ ಹಿಂಗೆ ಮಾತಾಡಿಯ ನೀನು? ಯಾಕಪ್ಪ ಯಾಕೆ ನಮಗೇನು ಅಧಿಕಾರ ಇಲ್ವಾ? ಎರ್ತಿ ಮಾತು ಕಟ್ಕೊಂಡು ಚಾಡಿ ಮಾತು ಕಟ್ಕೊಂಡು ಹಿಂಗೆ ಮಾತಾಡ್ತೀಯ ನೀನು? ಮಾನ ಮರೋದಿಲ್ವಪ್ಪ ನಿನಗೆ? ಓ ಅಲ್ಲ, ಏನು ನಾವೇನು ಮಾಡಿದ್ದೀವಿ ಅಂತ ಹಿಂಗೆ ಮಾತಾಡಿದ್ ನೀನು? ನಾವೇನಪ್ಪ ಮಾಡಿದವು? ನಾವೇನಂದೆ ನಾನು? ತಪ್ಪು ಮಾತಾಡ್ದ ನಾನು? ಆ ಹುಡುಗಿದ ಫಂಕ್ಷನ್ ಮಾಡಕ್ಕಿಲ್ವ ಅಂತ ಕೇಳಿದೆ ನನ್ನ ತಂಗಿದ ಯಾಕೆ ಫಂಕ್ಷನ್ ಮಾಡಕ್ಕಿಲ್ಲ ನೀನು? ಇನ್ನೆಲ್ಲಕ್ಕೂ ಖರ್ಚು ಮಾಡೋಕ್ಕಾಯ್ತದೆ, ಅದಕ್ಕೆ ಅದಕ್ಕಾಯ್ಕಿಲ್ವಾ? ನೀನು ಚೆನ್ನಾಗಿ ಆಡ್ತಾ ಇದ್ದೀ ಕಣಪ್ಪ, ನನಗೂ ಗೊತ್ತು ನೀನು ಯಾವ್ಯಾವ ಥರದಲ್ಲಿ ಆಡ್ತಾ ಇದ್ದೀ. ಮೊದ್ಲಿದ್ದ ಅಪ್ಪ ಅಲ್ಲ ನೀನು, ಈಗಲೇ ಬೇರೆ ಬದಲಾಗ್ಬಿಟ್ಟಿದ್ದೀನಿ ನೀನು.
ಏನು ಬದಲಾಗಿದ್ದಾನು? ಅದೇನು ಬದಲಾಗಿದ್ದಾನು ಹೇಳವ, ಹೇಳು ಅದೇನು ಬದಲಾಗಿದ್ದಾನು? ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗ್ಬಿಟ್ಟು ಅವನ ಭಾಗ ಮಾಡ್ಕೊಂಡಿರು ಮನೇಲಿ ಕೂತ್ಕೊಂಡು ಕಾಲ ಕಳಿ ಬಿಡ ಫೋನ್ಗೆ ನೋಡ್ಕೊಂಡು. ಅಲ್ಲಿ ಅವಳ ಒಬ್ಳಿಗೆ ನಾನೇ ಬರ್ ಬಂದಿಲ್ಲ ಮಾಡಕ್ಕೆ.
ಏ ನೀನು ಇರ್ತೀವಿ ಒಬ್ಳೆ ಮಾಡಿ ಸಾಕಾಯ್ತಾವಳೆ ಕಣಪ್ಪ, ಇನ್ನು ಯಾರು ಮಾಡ್ತಿದಾರ?
ಅದ ನೋಡಲಿ ಹೆಂಗೆ ಮಾತಾಡೋಳು. ನಾನು ಮಾತ್ರ ತಗೊಂಡ್ರೆ ದೊಣ್ಣೆಯ ಬುಡ್ದಾಕ್ಬಿಡ್ತೀನಿ.
ಹ್ಞೂ ಬಡಿತೀಯ ಬಡಿತೀಯ ನೀನು. ಅದೇ ಕೈಲಾಗ್ದ ಮೈ ಪರ್ಚ್ಕೊಂಡ್ರಂತಲ್ಲ ಹಂಗೆ ಏನೋ ಒಳ್ಳೆ ಮಾತಾಡ್ ಕೇಳ್ರೆ ಹಂಗೆ ಮಾತಾಡ್ತೀಯ ನೋಡು.
ಊರು ಒಂದು ಬುಡಿಯವಾಕತ್ ಹೋಗು, ಮನೆಗೆ ಬರೋಕೆ ಬಿಡಕ್ಕಿಲ್ಲ ತಕೆ.
ಅದಕ್ಕೆ ರೀ ಅದಕ್ಕೆ ಹಿಂಗೆ ಬೈತಿದ್ಲು ನಿಮಗೆ? ಅಲ್ಲ, ಹಿರಿಯರು ಕಿರಿಯರು ಅಂತ ಹೆಂಗೆ ನೋಡಿ ಮಾತಾಡ್ಬೇಕು ಅಂತ ಗೊತ್ತಾಕಿಲ್ವ ಇವಳಿಗೆ? ಹಿಂಗೆಲ್ಲ ಮಾತಾಡ್ಸ್ಕೊತಿರಲ್ಲ, ನಿಮ್ಗೆ ಏನು ಮಾನ ಮರೋದಿಲ್ಲ ನಿಮಗೆ?
ಮಾತಾಡ್ಲಿ ಮಾತಾಡ್ಲಿ ಸುಮ್ಕಿರಿ. ಅದು ಎಷ್ಟು ದಿಸ್ಕೊಂಡು ಮಾತಾಡೋಳು ಮಾತಾಡಲಿ. ದೂರಾಂಕದ ಸಾಯ್ತವೆ ಬಡೆವು. ಅದ ನೋಡು, ಫಂಕ್ಷನ ಜೋರಾಗಿ ಮಾಡಪ್ಪ ಅಂತ ಅನ್ನಕ್ಕೆ ಬಂದವಳೆ, ಏನು ಕೊಟ್ಟು ಮಾಡ್ಕೊಳ್ಳಲ್ಲ ಅದಕ್ಕೆ.
ಅಯ್ಯೋ ಸುಮ್ಕಿರಿ ಅತ್ತಾಗೆ, ಒಂದು ಅಂದ್ಬಿಟ್ಟು ಎರಡು ಯಾಕೆ ಅನ್ಸ್ಕೊಂಡಿರಿ ನೀವು? ಅಲ್ಲ ಏನು ಒಳ್ಳೆಳಂಗೆ ಹಂಗೆ ಮಾತಾಡ್ತಾಳಲ್ಲ ಈ ಬಾಯ. ಓದೋರ್ ಮನೆ ಕಟ್ಸೋರು ಎರ್ರಿಗತ್ತಿ. ಓದ್ತಾವ ಇವಳು, ಹೊಸಿ ಚೆನ್ನಾಗಿರಕ್ಕಿಲ್ಲ ಬಿಡಿ. ಅಯ್ಯಪ್ಪ, ಉಡ್ಸ್ತ ಅಪ್ಪನಿಗೆ ಮಾತಾಡೋ ಮಾತ್ಕೊಳ ಇವು ಯಾವ್ಯಾವ ಥರದಲ್ಲಿ ಮಾತಾಡೋಳು.
ಹೋಗ್ಬೇಡಿ ನೀವು. ಅಯ್ಯಪ್ಪ, ನಿಮಗೆ ಬಾಯ್ ಕಟ್ಟೋಳು, ನಮ್ಗೆ ಬಿಟ್ಟೊಳಗ ನಾನಂತೂ ಹೋಯ್ತಿಲ್ಲ ಕಣ್ರಿ ಅವಳ ಸುದ್ದಿಗೆ.
ಬಿಡ ಬಿಡತ್ತ ಸರಿ ಇಲ್ಲ ಅವಳು. ನಮ್ಮ ಅಜ್ಜಿ ಹಂಗೆ, ನಮ್ಮ ನಿಂಗಿಲ್ವಾ ಅವಳಂಗೆ ಅವಳು ಬಾಯ್ ಬಿಡ್ಕಿ. ಅವಳು ಸುದ್ದಿ ಗಿದ್ದಿಗೆ ಹೋಗ್ಬೇಡ ನೀನು, ಸುಮ್ಮನೆ ನೀನು ಪಾಡ ನೀನು ಭಂಗ ಮಾಡ್ಕೊಂಡಿರು. ಸರಿ ಇಲ್ಲ ಕತೆ ಬಡಿಯತ್ತಾವು.
ನೋಡ್ರಿ, ನಾನು ಎಷ್ಟು ಆಸೆ ಮಾಡ್ತೀನಿ ಫಂಕ್ಷನ್ ಏನಾರು ಮಾಡೋದಕ್ಕನ್ರಿ ಅಂತ ನಾನೇ ತಾನೇ ಅರ್ಗಲ್ಸಿದ್ದು ಹೇಳಿ ನಿಮಗೆ. ಯಾವ ಥರ ಮಾತಾಡ್ತಾಳೆ ನೋಡ್ರಿ. ಹಂಗಾರೆ ನಮ್ಗೆ ಗೊತ್ತಿಲ್ವ ಹೆಂಗೆ ಮಾಡ್ಬೇಕು ಬಿಡಬೇಕು ಅಂತ? ನಮ್ಮ ಕಷ್ಟ ನಮ್ಗೆ ಗೊತ್ತು. ಈಗ ಆ, ಏನಪ್ಪ ಎಂತಪ್ಪ ಅನ್ಕೊಂಡು ಇಷ್ಟೊಂದು ವನವಾಸ ಕುಂತೀವಿ. ಹ್ಞೂ ರೀ, ಉಳ್ದ್ಬಿಟ್ಟಾಕಿ ಬನ್ನಿ. ಸೋಬಿತ್ರ ಮನೆ ತಕಾರ ಓಟ್ ಬರೋದ ಹೆಂಗ ತಟ್ಟೆ ಸಾಮಾನು ಆ, ಇದು ಸೀರೆ ಗೀರೆ ಅಂತಂದರೆ ಎಲ್ಲ ಸರಿ ಆಯ್ತದೆ. ಹೊಸಿಯ ಕಾಸರ ಉಳ್ಕತ್ತದೆ.
ಅದನ್ನೇ ಯತ್ನೆ ಮಾಡ್ತಾ ಕುಂತೀನಿ ಕಲೆ, ಹೆಂಗೆ ಹೋಗೋದು ಅಂತ. ಆವತ್ತಿಂದನೂ ಹಿಂಗೆ ನೀರು ಹಾಕಂದದೆ ಅಂತ ನಾವು ಹೇಳಿಲ್ಲ. ಈಗ ಹೋದ್ರೆ ಇವೆಲ್ಲ ತಗೊಬರಕ್ಕೆ ಅಂತ ಅನ್ಗಿನ್ಕೊಂಡಾರೇನೋ ಅನ್ಕೊಂಡು ಅದನ್ನೇ ಯತ್ನೆ ಮಾಡ್ತಾ ಕುಂತೀವಿ, ಏನಂದರು ಏನೋ ಅಂತ.
ಕಾರ್ಯವಾಸಿ ಕತ್ತೆ ಕಾಲು ಕಟ್ಟಬೇಕು ಅಂತ ಇನ್ನೇನು ಮಾಡೋಕ್ಕಾದದು? ಅವರ ದುಡ್ಡಾಗಿದೆ, ಅಚ್ಚುಕಟ್ಟಾಗಿ ತಟ್ಟೆ ಸಾಮಾನು ತತ್ತಾರೆ, ಸೀರೆನೂ ತತ್ತಾರೆ, ದೊಡ್ಡ ಸೀರೆಯ. ಸರಿ ಆಯ್ತದೆ ಬನ್ನಿ. ಆ, ದುಡ್ಡು ನಮ್ಮದೇ ಒಂದು ಐದಾರು ಸಾವಿರ ದುಡ್ಡು ಉಳ್ಕತ್ತದೆ. ಇಲ್ಲಾಂದ್ರೆ ಐದಾರು ಸಾವಿರ ಜೋಡಿಸ್ಬೇಕಾಯ್ತದೆ ನೀವು ಹುಷಾರು. ಈಗ ತಟ್ಟೆ ಸಾಮಾನೆಲ್ಲ ನೀವು ತರಬೇಕು, ಸೀರೆ ತರಬೇಕು, ಎಲ್ಲಕ್ಕೂ ದುಡ್ಡು ಹಾಕಿಲ್ವಾ? ಅದ್ರ ಬದಲಿಗೆ ಹೋಗ್ಬಿಟ್ಟು ಹೇಳ್ಬಿಟ್ಟು ಬಂದರೆ ಅವ್ರು ಹೆಂಗೋ ತಂದು ತತ್ತಾರಲ್ಲ, ತರಲಿ ಬನ್ನಿ. ನೋವೇನು ಅವರೇ ತಂದು ತಂದಿದ್ದು ಹಂಗೆ ತಗೊಬರ್ತಾರೆ ಬನ್ರಿ, ಹೋಗಿ ಹೇಳ್ಬಿಟ್ಟು ಬರೋಕಾಯ್ತದೆ. ಹ್ಞೂ.
ನಡಿ ನಡಿ ಹೋಗದ. ಈ ಬಡ್ಡೆಯವರಿಂದ ನನಗೆ ತಲೆ ನೋವು ಕಲೆ. ಏನು ಹಿಂಗೆ ಬಾಯಿ ಕಟ್ಸಳ್ಳೆ ಇವಳು ನವ್ಯ? ಹಿಂಗಾದ್ರೆ ಹಂಗೆ ಮನೇಲಿ ಓದೋರ್ ಮನೇಲಿ? ಹಾಂ, ಹಿಂಗೆ ಬಾಯಿ ಕಾಡ್ಸಿದ್ರೆ ಓದೋರ್ ಮನೇಲಿ ಹೆಂಗವ ಬಾಯಾಟ ಮಾಡಕ್ಕದ?
ಹ್ಞೂ, ಬಾಟ ಮಾಡ್ತಾರೆ ಬಾಟ. ಮೂರು ದಿವಸಕ್ಕೆ ಗಂಡ ಕುಡ್ ಜಗಳ ಬರ್ತದ. ನಾನು ಏನು ಅಂದೆ ನೀ ಅವ್ರು ಬಾಟ ಮಾಡೋ ಲಕ್ಷಣ ಇರ್ತದೆ ಇವ್ರಿಗೆ. ಇವಾಗ ಅವು ನನಗೆ ಕನಕ ಹಾಕಿ ನಿಮ್ಮಂಗೆ ಒಂದು ಗುಣನೂ ಇಲ್ಲ ಕಣ.
ಅದ್ರ ಬಡ್ಡೆ ಮೇಲೆ ಏನು ತಿರ್ಸಿ ತಿರ್ಸಿ ಮಾತಾಡಕ್ ಬರ್ತಾಳೆ ನೋಡು ನನಗೆ. ಮತ್ತೆ ಎಷ್ಟು ಮಟ್ಟಕ್ಕೆ ಕೊಬ್ಬಿದದು ಇವಳಿಗೆ ಅಂತ, ಎಷ್ಟು ಮಟ್ಟಕ್ಕೆ ಕೊಬ್ಬು ಕಲ್ತಿದ್ದಾಳೆ ನೋಡು. ಮತ್ತೆ ನನ್ನ ಕೋಪ ತಿಕ್ಕಿಲ್ಲ ನನಗೆ, ಮತ್ತೆ ಹಿಂಗೆ ಬೊಗಳ್ತಾಳಲ್ಲ.
ಅಯ್ಯೋ, ಇನ್ನೇನು ಮಾಡೋಕ್ಕಾದದು? ಬನ್ನಿ ಅತ್ತಾಗೆ. ನಿನ್ನ ಮಕ್ಳು ಕಂಡಿದ್ದಾವೆ, ಇನ್ನೇನು ಮಾಡೋಕ್ಕಾದದು? ಹ್ಞೂ, ಬನ್ನಿ ಅತ್ತಾಗೆ. ಹೋಗ್ಬಿಟ್ಟು ಸೋಬಿತನ ಮನೆಗೆ ಓಟ್ ಬರೋದ ಬನ್ನಿ ಮೊದಲು. ಆಮೇಲೆ ಗೊತ್ತಾಯ್ತದೆ ಅವಳು ತತ್ತಾಳೆ ಬಿಡ್ತಾಳೆ ಅನ್ನೋ ಲೆಕ್ಕಾಚಾರ. ಆಮೇಲಿಂದ ಇನ್ನೇನು ಮುಂದೆ ನೋಡೋಕ್ಕಾಯ್ತದೆ. ನೀವು ಬೇರೆ ಭಾನುವಾರಲೇ ಮಾಡೋದಂತ ಎಲ್ಲರಿಗೂ ಹೇಳಿ ಸುತ್ತಮುತ್ತ ಮನೆಯವ್ರಿಗೆಲ್ಲ ಹೇಳ್ಬಿಟ್ಟಿದ್ದೀರಿ. ಅತ್ತಾಗ ಮಾಡಿ ಮುಗ್ಸೋದ ಯಾವತ್ತಿದ್ರು ಮಾಡೋದೇ ಅಲ್ವಾ?
ಸರಿ ನಡಿ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.